ಘನತ ಘನತೆವೆತ್ತ ರಾಜ್ಯಪಾಲರು ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ, ಮೂಡಾ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ, ಅವ್ರು ಯಾವುದೇ ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಮೂಡಾದಲ್ಲಿ ಅವರ ಮನೆಯವರ ಸಹೋದರ ಭಾವ ಮೈದನ ಅಂತ ಹಾ ಭಾವ ಮೈದನ ಅವರು ಸಹ ಭೂಮಿಯನ್ನು ಕೊಟ್ಟಿದ್ದು. ಆ ಭೂಮಿಯನ್ನ ಮೂಡಾದವರು ಅಕ್ವಿಸಿಷನ್ ಮಾಡಲ್ಲ, ಅದನ್ನ ವಿತೌಟ್ ಅಕ್ವಿಸಿಷನ್ ಅತಿಕ್ರಮಣ ಮಾಡ್ತಾರೆ. ಅತಿಕ್ರಮಣ ಮಾಡಿ ಸೈಟ್ ಮಾಡಿ ಹಂಚಿಬಿಡ್ತಾರೆ. ಅದು ಮೂಡಾ ಬಿಜೆಪಿ ಅವಧಿಯಲ್ಲಿ ಮೂಡಾ ಅಧ್ಯಕ್ಷ ಬಿಜೆಪಿ ಇರ್ತಾರೆ, ಅದರಲ್ಲಿ ಜಿ ಟಿ ದೇವೇಗೌಡ ಇರ್ತಾರೆ, ಸಾರಾ ಮಹೇಶ್ ಇರ್ತಾರೆ, ಇನ್ನೊಬ್ರು ಯಾರವರು ರಾಮ
ರಾಮನಾಥ್ ರಾಮದಾಸ್ ರಾಮದಾಸ್.
ರಾಮದಾಸ್.
ರಾಮದಾಸ್ ಅವರು ಇರ್ತಾರೆ. ಅವರೆಲ್ಲರೂ ಕೂಡ ಮೂಡಾದಲ್ಲಿ ಆ ಕಮಿಟಿಯಲ್ಲಿ ಹೋಗ್ತಾರೆ, ನಾವು ತಪ್ಪು ಮಾಡಿದೀವಿ, ಭೂಸ್ವಾಧೀನ ಮಾಡ್ಕೊಂಡು ಅಭಿವೃದ್ಧಿ ನಾವು ಅತಿಕ್ರಮಣವಾಗಿ ತಪ್ಪಾಗಿ ಅದನ್ನ ತಗೊಂಡಿದೀವಿ, ಅಲ್ಲಿಗೆ ಫಿಫ್ಟಿ ಪರ್ಸೆಂಟ್ ಸೈಟ್ ಕೊಡಬೇಕು ಅಂತೇಳಿ ಅಲ್ಲಿ ನಿರ್ಧಾರ ಆಗ್ತದೆ. ಸಿದ್ದರಾಮಯ್ಯನವರಾಗ್ಲಿ ಅವ್ರ ಧರ್ಮಪತ್ನಿಯಲ್ಲಿ ಈ ಲೇಔಟ್ನಾಗ ಕೊಡಿ ಆ ಲೇಔಟ್ನಾಗ ಕೊಡು ಅಂತೂ ಕೇಳಿಲ್ಲ. ಸಿದ್ದರಾಮಯ್ಯ ಏನೂ ಅದನ್ನ ಕೇಳಿದ್ರೆ ಹಸ್ತಕ್ಷೇಪ ಇಲ್ಲ, ಏನೂ ಇಶ್ಯೂ ಇಲ್ಲ. ಅದನ್ನ ಒಯ್ದು ಸಹ ಇಶ್ಯೂ ಮಾಡಿ ನಮ್ಮ ಮುಖ್ಯಮಂತ್ರಿಗಳು ನಲವತ್ತು ವರ್ಷದ ಇತಿಹಾಸದಲ್ಲಿ ಯಾವುದೇ ಒಂದು ಕಳಂಕವನ್ನ ಹೊಂದಿಲ್ಲ. ಇವತ್ತು ಸಹ ಅವ್ರ ಮೇಲೆ ಭ್ರಷ್ಟಾಚಾರ ಆರೋಪಗಳಿಲ್ಲ, ಏನಾದ್ರೂ ಮಾಡಿ ಅವರಿಗೆ ಕಳಂಕ ತರಬೇಕು ಅಂತೇಳಿ ಒಂದು ಪ್ರಯತ್ನ ನಡೆದಿದೆ. ಆ ಪ್ರಯತ್ನ ಯಶಸ್ವಿ ಆಗುದಿಲ್ಲ. ಘನತೆ ರಾಜ್ಯಪಾಲರಿಗೆ ಹನ್ನೊಂದುವರೆಗೆ ನಮ್ಮ ಯಾರು ಟಿ ಜಿ ಅಬ್ರಾಮ್ ಅವರು ಬಂದು ನೂರ ನೂರು ಪುಟಗಳ ಒಂದು ಮನವಿಯನ್ನ ಕೊಡ್ತಾರೆ, ಪೆಟಿಷನ್ ಕೊಡ್ತಾರೆ. ಸಾಯಂಕಾಲ ಆರೂವರೆಗೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಹಿಂದೆ ಒಂದು ನೋಟಿಸಿಗೆ ಮೂಡಾ ಬಗ್ಗೆ ಕೇಳಿದಂತ ಎಕ್ಸ್ಪ್ಲನೇಷನ್ಗೆ ಹೋಗಿ ಆರೂವರೆ ಗಂಟೆ ಖುದ್ದಾಗಿ ಚೀಫ್ ಸೆಕ್ರೆಟರಿ, ನಮ್ಮ ಹಿಂದಿನ ಚೀಫ್ ಸೆಕ್ರೆಟರಿ ರಜನೀಶ್ ಗೋಯಲ್ ಅವರು ಹೋಗಿ ಒಂದು ದಿವಸ, ರಜನೀಶ್ ಗೋಯಲ್ ಅಂತ ಡೆವಲಪ್ಮೆಂಟ್ ಕಮಿಷನರ್ ಇರ್ತಾರೆ ಅವಾಗ, ಹೋಗಿ ಒಂದು ದಿವಸ ಪೂರ್ತಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅದನ್ನ ಎಲ್ಲನೂ ಕೂಡ ಕೊಟ್ಟು ನಾವು ಸಂಪೂರ್ಣ ರಿಪ್ಲೈ ಕೊಡ್ತೀವಿ. ನೂರಿನ್ನೂರು ಪುಟ, ಅದು ನಮ್ಮ ನೂರಿನ್ನೂರು ಪುಟ ಹನ್ನೊಂದುವರೆ ಆರೂವರೆ ಸಾಯಂಕಾಲ ರಾತ್ರಿ ಹತ್ತುವರೆಗೆ ತರಾತುರಿಯಲ್ಲಿ ಘನತೆವತ್ತ ರಾಜ್ಯಪಾಲರು ನೋಟಿಸ್ ಅನ್ನು ಕೊಡ್ತಾರೆ. ಘನತೆವತ್ತ ರಾಜ್ಯಪಾಲರ ಮುಂದೆ ಹಿಂದೆ ನಿಮ್ಮ ಯಾರು ನಮ್ಮಲ್ಲಿ ಮಹಿಳಾ ಮಂತ್ರಿ ಇದ್ದಾರೆ ನಮ್ಮ ಜೊಲ್ಲೆ ಅವರು, ಜೊಲ್ಲೆ ಅವ್ರ ಮೇಲೆ ಇನ್ನಿತರ ಮೇಲೆ ಅಷ್ಟೇ ಯಾಕೆ ಮೊನ್ನೆ ಕೊಟ್ಟು ಲೋಕಾಯುಕ್ತರ ಮುಂದೆ ತಾವು ಹೇಳಿದಂಗೆ ಲೋಕಾಯುಕ್ತರ ಮುಂದೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಕ್ಕೆ ಘನತೆವತ್ತ ರಾಜ್ಯಪಾಲರ ಮುಂದೆ ಎಂಟ್ ಎಂಟರಿಂದ ಒಂಬತ್ತು ತಿಂಗಳ ಹತ್ತು ತಿಂಗಳಾಯ್ತು, ಒಂಬತ್ತು ಹತ್ತು ತಿಂಗಳಾಯ್ತು ಈಗ ಏಟ್ ಟು ಟೆನ್ ಮಂತ್ಸ್ ಅವ್ರ ಮುಂದಿದೆ.
ಒಂಬತ್ತು ತಿಂಗಳಾಯ್ತು ಸರ್, ಒಂಬತ್ತು ತಿಂಗಳಾಯ್ತು ಅವರು.
ಕುಮಾರಸ್ವಾಮಿ ಅವ್ರ ವಿರುದ್ಧ ಎಂಟು ಹತ್ತು ತಿಂಗಳಿದ್ದದಕ್ಕ, ಎರಡು ವರ್ಷ ಇದ್ದದಕ್ಕ ಘನತೆವತ್ತ ರಾಜ್ಯಪಾಲರಿಗೆ ಅರ್ಜೆನ್ಸಿ ಅನ್ಸ್ಲಿಲ್ಲ. ಏನೂ ಹುರುಳಾದಂಥ ಕೇಸ್ ನಾವು ಬೆಳಿಗ್ಗೆ ಕೊಟ್ಟು ಅದನ್ನ ಅಭ್ಯಾಸ ಮಾಡೋಕ್ಕೆ ಎರಡ್ನೂರು ಎರಡ್ನೂರು ನಾಲ್ಕುನೂರು ಪೇಜ್ ಓದಾಕೆ ಟೈಮ್ ಇಲ್ಲ. ಎಂಟು ತಾಸ್ನಾಗ ನೀವು ಇವ್ರಿಗ ಘನತೆವತ್ತ ರಾಜ್ಯಪಾಲರು ಇದು ಮಾಡೋದು ಕೇಳ್ತಾರೆ. ಮತ್ತು ನಮಗೆ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡಿ ಸುದೀರ್ಘವಾದಂಥ ಒಂದು ಇದನ್ನ ಕೊಟ್ಟಿದ್ದೀವಿ ಗಂತಿವತ್ತು ರಾಜ್ಯಪಾಲರಿಗೆ. ಬಹುಶಃ ಅದನ್ನ ತಿಳ್ಕೊಂಡು ಗಂತಿವತ್ತು ರಾಜ್ಯಪಾಲರು ಅದನ್ನ ತಿರಸ್ಕಾರ ಮಾಡ್ತಾರೆ, ಇಲ್ಲಿಗೆ ಕೈ ಬಿಡ್ತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಕಾನೂನು ಹೋರಾಟ.
ಅದನ್ನೆಲ್ಲ ಕೂಡ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಒಂದು ವೇಳೆ ಏನಾದರೂ ಅವ್ರು ಯಾವ್ದಾರಾದರೂ ಗಂತಿವತ್ತು ರಾಜ್ಯಪಾಲರು ಅವ್ರು ಮಾಡೋದಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಅವ್ರು ಮಾಡೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡೋದಿಲ್ಲ ಅಂತ ವಿಶ್ವಾಸ ಇದೆ. ಒಂದು ವೇಳೆ ಮಾಡಿದರೆ, ರಾಜಕೀಯ ಒತ್ತಡದಿಂದ ಮಾಡಿದರೆ ನಾವು ಕೋರ್ಟಿಗೆ ಹೋಗುವಂಥ ಅನಿವಾರ್ಯ ಪರಿಸ್ಥಿತಿ ಬರ್ತದೆ. ಮತ್ತು ಈ ಹೋರಾಟವನ್ನು ಜನರ ಬಳಿಗೆ ಇವತ್ತು ಒಂದು ಚುನಾಯಿತ ಸರ್ಕಾರ ನೂರ ಮೂವತ್ತಾರು ಸೀಟ್ಗಳನ್ನು ಪಡ್ಕೊಂಡು ಇವತ್ತು ರಾಜ್ಯವನ್ನು ಆಳ್ತಿರುವಂಥ ಒಬ್ಬ ಧೀಮಂತ ನಾಯಕ, ದೇವರಾಜ ಅರಸ್ ನಂತರ ಒಬ್ಬ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಅವ್ರನ್ನ, ಬಡವರ ಪಾಲಿಗೆ ಒಂದು ಸಹ ಒಂದು ಆಶಾಕಿರಣ ಆಗಿರುವಂಥ ಸಿದ್ದರಾಮಯ್ಯನವರ ಸರ್ಕಾರವನ್ನ ದುರ್ಬಲಗೊಳಿಸ್ಕೋಬೇಕು, ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನಕ್ಕೆ ಅವರು ಬಲಿಯಾಗಿದ್ದಾರೆ ಅಂತೇಳಿ ಒಂದು ದಿವಸ ನಾವು ರಾಜ್ಯಾದ್ಯಂತ ಹೋರಾಟವನ್ನ, ಜನರ ಬಳಿಗೆ ಹೋರಾಟವನ್ನು ಒಯ್ತೀವಿ, ಕಾನೂನು ಹೋರಾಟವನ್ನು ಒಯ್ತೀವಿ. ಆ ಕೇಸ್ನಲ್ಲಿ ಏನೂ ಇಲ್ಲ.